90,000 ಜನ ಇದ್ದೀರಲ್ಲ, ಅದರಲ್ಲಿ ಅರ್ಧ 40,000 ಜನ ಒಂದು ಗಂಟೆ ನೀವು ಬೀದಿಗೆ ಬಂದುಬಿಟ್ರೆ ಸರ್ಕಾರ ನಿಮ್ಮ ಕಡೆ ನೋಡ್ತದೆ, ನಿಮ್ಮ ಕಷ್ಟ ಕೇಳಿ.
ನಾನು ಸಾಮಾನ್ಯವಾಗಿ ಒಂದು ಹೇಳ್ತಿರ್ತೇನೆ, ಈ ನೇಕಾರರು ಬ್ರಹ್ಮ ಇದ್ದಂಗೆ.
ಹೇಳೋದು ಕೇಳಿಲಿ, ಅದು ಕ್ರಿಮಿನಲ್ ಕೇಸ್.
ಹೇಳಿದ್ದಾರೆ. ನಾನು ಒಂದು 2-3 ನಿಮಿಷದಲ್ಲಿ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಂಘಟನೆಗಳ ಹಿರಿಯರೇ ಮತ್ತು ನೇಕಾರ ಮುಖಂಡರುಗಳೇ, ನನ್ನ ನೇಕಾರ ಬಂಧುಗಳೇ, ಈಗಾಗಲೇ ನಮ್ಮ ಹರೀಶ್ ಗೌಡರು ಮತ್ತು ಮೀನಾಕ್ಷಿ ಸುಂದರಮ್ಮ ಅವರು ಮತ್ತು ನಮ್ಮ ಜಿಲ್ಲೆಯಿಂದ ಬಂದಂಥ ಬೆಂಗಳೂರಿನ ನಮ್ಮ ಸ್ನೇಹಿತರು, ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ ಈ ಭಾಗದಿಂದ ಬಂದಂಥ ಎಲ್ಲ ಸ್ನೇಹಿತರೆ, ಈಗಾಗಲೇ ಇಲ್ಲಿ ಸಮಾಲೋಚನಾ ಸಭೆ ಇದು ಅಷ್ಟೇ, ಇದು ಭಾಷಣ ಮಾಡ್ತಕ್ಕಂಥ ಸಭೆ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಮಾಲೋಚನಾ ಸಭೆ. ಈ ಒಂದು ಏನು ನೇಕಾರರ ಸಮಸ್ಯೆಗಳಿದ್ದಾವೆ, ಈ ನೇಕಾರ ಸಮಸ್ಯೆಗಳು ನಿರಂತರವಾಗಿ ಕಾಲ ಕಾಲಕ್ಕೆ ಬರ್ತಾನೆ ಇದ್ದಾವೆ. ಸಮಸ್ಯೆಗಳು ಬಂದಾಗ ನಾವು ಸಹ ಎದುರಿಸ್ತಾನೆ ಇದ್ದೀವಿ. ಕಳೆದ ಒಂದು 25-30 ವರ್ಷಗಳಿಂದನೇ ಈ ಒಂದು ನೇಕಾರ ಸಮಸ್ಯೆನ ಎತ್ಕೊಂಡು ಹೋರಾಟಗಳನ್ನ ಮಾಡ್ಕೊಂಬಂದಿದ್ವಿ. ಇವತ್ತು ಸಹ ನಮ್ಮ DP Anjaneya ಅವರು, ನಮ್ಮ ದೋಪಿರಾಜು ಮತ್ತು ನಮ್ಮ ಡಾಕ್ಟರ್ ವೆಂಕಟರೆಡ್ಡಿ ಅವರು ಮತ್ತು ನಮ್ಮ ತಾನ ಪ್ರಭುದೇವರವರ ನೇತೃತ್ವದಲ್ಲಿ ಅವತ್ತಿಂದಲೂ ಇವತ್ತಿನವರೆಗೂ ಸಹ ನಿರಂತರವಾಗಿ ಆ ನೇಕಾರ ಜೊತೆಗೂಡಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸ್ನೇಹಿತರೆ, ಒಂದು ಮೊದಲನೇದಾಗಿ ಮೊದಲು ನಮಗೆ ಆ ಪ್ಲೈನ್ ಮಗ್ಗ ಇತ್ತು. ಅದಕ್ಕೇನೋ ಕೂತು ಬಂದಾಗ ನಾವು ಡಾಬಿ ಹಾಕ್ಕೊಂಡ್ವಿ, ಆಮೇಲೆ ಒಂದು 2 ದಿನ ನಡ್ಕೊಂಡು ಹೋಯ್ತು. ಅದಕ್ಕೂ ಕೂತು ಬಂದಾಗ ಜಾಕಾರ್ಡ್ ಅಂತ ಬಂತು, ಅದೊಂದು ಸ್ವಲ್ಪ ದಿನ ನಡೀತು. ಅದಾದಮೇಲೆ ಚೈನ್ ಜಾಕಾರ್ಡ್ ಬಂತು, ಅದನ್ನು ನಡ್ಕೊಂಡು ಹೋಯ್ತು. ಅದಾದಮೇಲೆ ಕಂಪ್ಯೂಟ್ರ್ ಜಾಕಾರ್ಡ್ ಅಂತ ಬಂದಿದೆ, ಅದು ನಡ್ಕೊಳ್ತಾ ಇದೆ. ಈಗ ನಮ್ಮನ್ನೆಲ್ಲ ಪೂರ್ತಿ ಮುಗಿಸ್ಲಿಕ್ಕೆ ಈ ನೇಪಿಯರ್ ಮಗ್ಗ ಅಂತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ದೊಡ್ಡ ರಾಕ್ಷಸನ ರೂಪದಲ್ಲಿ ಕಾಡ್ತಾ ಇದೆ. ಸ್ನೇಹಿತರೆ, ಇದನ್ನು ಹೋಗಲಾಡಿಸ್ಬೇಕಾದ್ರೆ ಒಂದು ನೇಕಾರಿಗೆ ಸಮಸ್ಯೆ ಬಂದಾಗ ಮಾತ್ರನೇ ನಾವೆಲ್ಲ ಏನು ಗುಡಿ ಕೈಗಾರಿಕೆಯವರಿದ್ದೀವಿ, ನಾವೆಲ್ಲ ಒಂದಾಗೋದು. ನಮ್ಗೆ ಇನ್ನೇನಾದ್ರು ಸ್ವಲ್ಪ ಇದು ಏನು ಅದೇನೋ ಸ್ವಲ್ಪ ಒಂದು ಸೀರೆಗೆ ಒಂದು 40-50 ರೂಪಾಯಿ ಸಿಕ್ತು ಅಂತ ಇದ್ದಂಗೆ ನಾವು ಇದನ್ನೆಲ್ಲ ಮರ್ತೋಗ್ತೀವಿ. ಹಂಗಾಗಿ ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ ಬೇಕಾಗಿದೆ. ಈ ಶಾಶ್ವತವಾದಂಥ ಒಂದು ಪರಿಹಾರ ಮಾಡ್ಕೋಬೇಕಾದ್ರೆ ನಾವಿವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ಮೇಲೆ ನಿರಂತರವಾಗಿ ಒತ್ತಡಗಳನ್ನು ಹಾಕಬೇಕಾಗಿದೆ. ಇವತ್ತು ನೇಪಿಯರ್ ಮಗ್ಗದ ಬಗ್ಗೆ ನೇಪಿಯರ್ ಮಗ್ಗಗಳನ್ನ ನಾವು ಅದನ್ನು ಸಹ ಏನು ಅದನ್ನು ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹಂಗಾಗಿ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಏನು ಸರ್ಕಾರಗಳು, ನಾವಿವತ್ತೇನು ನೇಕಾರಿದ್ದೀವಿ, ನಾವೇನು ಇವತ್ತು ಸುಮ್ಮನೆ ಅಲ್ಲ. ಈ ದೇಶದ ಪ್ರಗತಿಗೆ ಮತ್ತು ಈ ದೇಶದ ಆರ್ಥಿಕತೆಗೆ ನಾವು ನೀವೆಲ್ಲ ನೇಕಾರ ಏನಿದ್ದೀವಿ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಇವತ್ತು ತೆರಿಗೆ ರೂಪದಲ್ಲಿ ಈ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕೊಡ್ತಾ ಇದ್ದೀವಿ. ಹಂಗಾಗಿ ಸರ್ಕಾರ ಮತ್ತು ಸರ್ಕಾರಗಳು ನಮ್ಮ ಬಗ್ಗೆ ಕಣ್ಣು ತೆರೀಬೇಕು. ಯಾಕೆ ಅಂತಂದರೆ ಈ ಸರ್ಕಾರದಲ್ಲಿ ಯಾವನ್ಗನ ಒಬ್ಬನ ಕೆಲಸ ಕೊಡ್ಬೇಕಾದ್ರೆ ಎಷ್ಟು ಓದಿದ್ಯಾ, ನೀನು ಏನು ಮಾಡ್ತಿದ್ಯಾ, ನಿನ್ನ ಅರ್ಹತೆ ಏನು, ಇವೆಲ್ಲ ಕೇಳ್ತಾರೆ. ಆದರೆ ನಾವು ನೇಕಾರರೇನಿದ್ದೀವಿ, ನಾವೇನೇ ಕೆಲಸ ಸೃಷ್ಟಿ ಮಾಡಿಕೊಂಡು ಹತ್ತಾರು ಜನಗಳಿಗೆ ಏನು ಕೆಲಸ ಕೊಡುವಂಥ ಒಂದು ಗುಡಿ ಕೈಗಾರಿಕೆ ನಮ್ಮದು. ಇದನ್ನು ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಸ್ನೇಹಿತರೆ, ಇದು ಒಂದು ಶಾಶ್ವತವಾದ ಪರಿಹಾರ ಬೇಕು ಅಂತಂದರೆ ಇವತ್ತು ನಮ್ಮ ರೈತರಿಗೆ ಏನು ಕಬ್ಬು ಬೆಳೆಗಾರರಿಗಿರ್ಬೋದು, ಅಥವಾ ರಾಗಿ ಬೆಂಬಲ ಬೆಲೆ ಇರ್ಬೋದು, ಅಥವಾ ಹಾಲಿನ ಬೆಂಬಲ ಬೆಲೆ ಇರ್ಬೋದು, ಮತ್ತು ಬೇಳೆಕಾಳುಗಳ ಬೆಂಬಲ ಬೆಲೆ ಇರ್ಬೋದು, ಈ ರೀತಿಗೆ ಅನೇಕ ಸೌಲಭ್ಯ ಸವಲತ್ತುಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಅದೇ ರೀತಿ ನೇಕಾರರಿಗೂ ಸಹ ಇವತ್ತು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಅವ್ರಿಗೆ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡುವಂಥ ಸರ್ಕಾರ. ಇದುವರೆಗೂ ನಾವು ಯಾರು ನೇಕಾರರು ಆ ರೀತಿ ಸರ್ಕಾರಕ್ಕೆ ಮೋಸ ಮಾಡೋದಾಗಲಿ, ಕೈ ಎತ್ತೋದಾಗಲಿ, ಅಥವಾ ಇನ್ನೇನೋ ಸರ್ಕಾರಕ್ಕೆ ಅನ್ಯಾಯ ಮಾಡೋದಾಗಲಿ, ಸರ್ಕಾರಕ್ಕೆ ಲಾಸ್ ಮಾಡೋದಾಗಲಿ ಇದುವರೆಗೂ ನಮ್ಮ ನೇಕಾರರು ಯಾವತ್ತೂ ಮಾಡಿಲ್ಲ. ಹಂಗಾಗಿ ಈ ಎರಡೂ ಸರ್ಕಾರಗಳಿಗೆ ನಾವು ಒತ್ತಡ ಹಾಕಬೇಕಾಗಿದೆ. ಏನು ಇವತ್ತು ನೀವು ರೈತರಿಗೆ ಸಬ್ಸಿಡಿ ದರದಲ್ಲಿ ಮತ್ತು ಏನು ತಾವು ಇದು ಪ್ರೋತ್ಸಾಹಧನದಲ್ಲಿ ತಾವೇನು ರೈತರಿಗೆ ಸಹಾಯ ಮಾಡ್ತೀರಿ, ಅದೇ ರೀತಿ ಇವತ್ತು ನಮ್ಮ ನೇಕಾರರಿಗೂ ನೀವು ನೇಪಿಯರ್ ಮಗ್ಗಗಳು ಹಾಕ್ಕೊಳ್ಳಿಕ್ಕೆ ಇವತ್ತು ನಮ್ಮ ಸ್ನೇಹಿತರು ಹೇಳ್ತಿದ್ರು ಆಗಲಿ 75 ಲಕ್ಷ ರೂಪಾಯಿ ಆಗ್ತೈತೆ ಒಂದು ಮಗ್ಗ ಅಂತ. ಇರಲಿ, 75 ಲಕ್ಷ ಅಂದರೆ ಅರ್ಧ ಸರ್ಕಾರದವ್ರು ಹಾಕಲಿ, ಅರ್ಧ ನಾವು ಹಾಕೋಣ. ನೀವು ಈ ಸರ್ಕಾರದಲ್ಲಿ ನಿಮಗೆ ಏನು ಬಡ್ಜೆಟಲ್ಲಿ ಇಟ್ಟು ಕೊಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಬಿಡಿ. ಇವತ್ತು ದೊಡ್ಡಬಳ್ಳಾಪುರ, ಬೆಳಗಾಮು, ಬಾಗಲಕೋಟೆ, ಬಿಜಾಪುರ, ಬೆಂಗಳೂರು ಈ ಕಡೆ ಈ ಥರ ಲಕ್ಷಾಂತರ ಮಕ್ಕಳಿದ್ದಾವೆ. ಈ ಲಕ್ಷಾಂತರ ಮಕ್ಕಳು ತರಲಿಕ್ಕೆ ನಿಮಗೆ ನಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಂಗಾಗಿ ಸ್ನೇಹಿತರೆ, ಈ ಕೇಂದ್ರ ಸರ್ಕಾರ ಏನಿದೆ, ಈ ಕೇಂದ್ರ ಸರ್ಕಾರ ನಬಾರ್ಡ್ ಅಂತಿದೆ, ಅವು ಸುಮ್ಮನೆ ಅವನು ಏನೋ ಸಾಕು ಇದು ಜಾಮೀನು ಹಾಕೋದಷ್ಟೇ, ನಾವು ಇದ್ದಿ ಕೊಡಪ್ಪ ಅಂತ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಅಲ್ಲಿಂದ ನಬಾರ್ಡಿಂದ ತರ್ಬೋದು. ಎಲ್ಲ ನೇಕಾರರಿಗೂ ನೇಪಿಯರ್ ಮಕ್ಕಳು ಹಾಕ್ಕೊಡ್ಬೋದು. ಅವನು ಯಾವನು ಇವತ್ತು ನಮ್ಮ ಎಲ್ಲಿಂದ ತೊಗೊಂಬಂದು ಮಾರ್ತಾನೆ, ನಾವೇನೇ ಅದನ್ನೆಲ್ಲ ನೇಯ್ದು ಇಡೀ ದೇಶ ಪ್ರಪಂಚಕ್ಕೆ ಸರಬರಾಜು ಮಾಡ್ಬೋದು. ಮತ್ತು ಇದರಿಂದ ರಾಜ್ಯಕ್ಕೆ ಮತ್ತು ಇದು ಕೇಂದ್ರಕ್ಕೆ ಸಾಕಷ್ಟು ತೆರಿಗೆ ಬರ್ತೈತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಒಂದು ಈ ಸಂಸ್ಥೆಯವರು ಮಾಡಿಕೊಂಡಿದ್ದಾರೆ, ಈ ಸಂಸ್ಥೆಯವರು ಈ ಒಂದು ವಿಚಾರನ ಸಂಬಂಧಪಟ್ಟಂಥ ಮಂತ್ರಿಗಳ ಹತ್ರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಹತ್ರ ಈ ವಿಚಾರ ಪ್ರಸ್ತಾಪ ಮಾಡಬೇಕು. ಮತ್ತು ಅವತ್ತು ಇವತ್ತು ಯಾವತ್ತೂ ಸಹ ಕನ್ನಡ ಪಕ್ಷ ನಿರಂತರವಾಗಿ ನೇಕಾರ ಜೊತೆಗೆ ಇರ್ತೈತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಸಹ ನಿಮ್ಮ ಜೊತೆಗೆ ಒಂದೆರಡು ಮಾತುಗಳನ್ನ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ, ನನಗೆ ತುರ್ತು ಕಾರ್ಯಕ್ರಮ ಇರೋದ್ರಿಂದ ಹೋಗ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you.